Hi friends, welcome back to our YouTube channel Manasa Achar Kannada vlogs. ಇವತ್ತಿನ ವ್ಲಾಗಲ್ಲಿ ನಾನು ಸರಿ ಹಿಟ್ಟನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಮೊದಲಿಗೆ ಸುಮಾರು ಒಂದು 7-8 ಥರದ ಐಟಮ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಒಣಗಾಕಿದ್ದೀನಿ ಬಿಸಿಲಿನಲ್ಲಿ. ಇದು ತುಂಬ ಜಾಸ್ತಿ ಬಿಸಿಲಿರ್ತಲ್ಲ, ಅಂಥ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಕಾಳುಗಳನ್ನೇ ಎಲ್ಲ ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡು ಮಾಡಿದ್ರೇ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು 2 to 3 hours ಒಣಗಿಸಿದ್ದೀನಿ. ಚೆನ್ನಾಗಿ ಬಿಸಿಲಿದ್ರೆ 2 to 3 hours ಸಾಕು. ಸ್ವಲ್ಪ ಬಿಸಿಲು ಕಮ್ಮಿ ಅಂದರೆ ಜಾಸ್ತಿ ಹೊತ್ತು ಒಣಗಿಸ್ಕೊಬೇಕಾಗತ್ತೆ. ಮೊದಲಿಗೆ ನಾನು ಕೆಂಪಕ್ಕಿನ ಬಿಸಿ ಮಾಡಿಕೊಂಡು ಹುರ್ಕೊಂಡು ಚೆನ್ನಾಗಿ ತೆಗೆದಿಟ್ಕೊಂಡೆ. ಅದಾದಮೇಲೆ ನಾನು ರಾಗಿನ ಹೊರಗಡೆಯಿಂದನೇ ತಂದಿದ್ದೆ, ಅದನ್ನು ಚೆನ್ನಾಗಿ ಹುರಿದು ಎತ್ತಿಟ್ಕೊಂಡೆ. ಅದಾದ ನಂತರ ಗೋಧಿನ ನಾನು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇವೆಲ್ಲದಕ್ಕೂ ಸ್ವಲ್ಪ ಟೈಮ್ ಕೊಟ್ಟು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಇನ್ನು ಅದಾದಮೇಲೆ ಉದ್ದಿನ ಬೇಳೆಯನ್ನು ಹುರ್ಕೊತಾ ಇದ್ದೀನಿ. ಎಲ್ಲದನ್ನು ಸಹ ಒಂದು ಕೆಂಪಗಾಗಂಗೆ ಗೊತ್ತಾಗುತ್ತೆ ನಿಮಗೆ, ತಿನ್ನಲೂಬೋದು ನಾವು ಆ ರೀತಿ. ಅದು ಫುಲ್ಲು ಚೆನ್ನಾಗಿ ರೋಸ್ಟ್ ಆಗೋ ರೀತಿ ಹುರ್ಕೊಬೇಕು ಚೆನ್ನಾಗಿ. ಈಗಿದು ಚೆನ್ನಾಗಿ ಆಗಿದೆ. ಸೊ ಒಂದೊಂದು ಕೆಂಪಗಾಗಿದೆ ನೋಡಿ, ಆ ರೀತಿ ಆದರೆ ಸಾಕು. ಇದಿಷ್ಟ ಆದಮೇಲೆ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ನೋಡಿ, ನೆಕ್ಸ್ಟು ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಚೆನ್ನಾಗಿ ಹುರ್ಕೊಬೇಕು. ಇನ್ನು ಅದಾದ ನಂತರ ನಾನು ಉದ್ದಿನ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಇದು ಕಪ್ಪಗಿರುತ್ತೆ. ಉದ್ದಿನ ಕಾಳು ಹಾಕ್ಕೊಂಡ್ರೆ ಉದ್ದಿನ ಬೇಳೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲ ಉದ್ದಿನ ಕಾಳು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಆ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಜಾಸ್ತಿ ಗಟ್ಟಿ ಥರ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಸಹ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ಹುರ್ಕೊಂಡ್ಮೇಲೆ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಹಂಗಾಗಿ ಒಂದು ಹೊರಗಡೆ ನಾನು ಒಂದು ಚಾಪೆನ ಹಾಸ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ಹಾಕ್ಕೊತಾ ಇದ್ದೆ. ಇನ್ನು ಅದಾದ ನಂತರ ಹೆಸರು ಕಾಳನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಹುರ್ಕೊಬೇಕು. ಇದು ನಾವು ಹಾಗೇನೂ ಸಹ ತಿನ್ಬೋದು, ಈ ಥರ ಹುರ್ಕೊಂಡು ನಾವು ತಿನ್ಬೋದು. ಈ ಥರ ಈ ಹೆಸರು ಕಾಳು ಮತ್ತು ಕಡಲೆಕಾಳು ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಹೆಸರು ಕಾಳನ್ನು ಹುರಿದು ಮಾಡ್ತಾರೆ ನೋಡಿ ಸಾಂಬಾರು, ಅದು ಸಹ ಚೆನ್ನಾಗಿರುತ್ತೆ. ಮತ್ತು ನೆಂಚ್ಕೊಳ್ಳೋಕ್ಕೆಲ್ಲ ಮಾಡ್ತಿರ್ತಾರೆ. ಇನ್ನು ಅದಾದ ನಂತರ ತೊಗರಿಬೇಳೆ ಸಹ ಹುರ್ಕೊತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ರೋಸ್ಟ್ ಆಗೋ ರೀತಿಯೇ, ಅಂದರೆ ಅದು ಗೊತ್ತಾಗ್ಬಿಡುತ್ತೆ, ಅದ್ರ ಘಮ ಬರುತ್ತೆ. ಅಂದರೆ ಹಸಿದಾಗ ಹೇಗಿರುತ್ತೆ, ರೋಸ್ಟ್ ಆದಮೇಲೆ ಹೇಗಿರುತ್ತೆ ಅನ್ನೋದು. ಆ ರೀತಿ ಚೆನ್ನಾಗಿ ಹುರ್ಕೊಬೇಕು. ಕಾಳುಗಳನ್ನ ಚೆನ್ನಾಗಿ ಹುರಿದಷ್ಟು ಸರಿ ಹಿಟ್ಟು ಸಹ ಚೆನ್ನಾಗಿ ಬರುತ್ತೆ, ಮಕ್ಕಳು ಚೆನ್ನಾಗಿ ತಿಂತಾರೆ.
ಇದೇ ಇದು ಸೀಕ್ರೆಟ್ ಹೇಳಬೇಕಂದ್ರೆ. ಇನ್ನು ಅದಾದ ನಂತರ ಕಡಲೆಕಾಳನ್ನು ಸಹ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಸಹ ಚೆನ್ನಾಗಿ ಹುರ್ಕೊಬೇಕು. ಇದು ಜಾಸ್ತಿನೂ ಹುರ್ಕೋಬಾರ್ದು. ಜಾಸ್ತಿ ಹುರ್ಕೊಂಡ್ರೆ ಹುರ್ಗಡ್ಲೆ ಥರ ಪಟ್ ಪಟ್ ಅಂತ ಡಬಲ್ ಸೈಡು ಹೊಡ್ಕೊಂಬಿಡುತ್ತಲ್ಲ, ಆ ರೀತಿ ಹುರ್ಕೊಬಾರ್ದು. ಒಂದು ಮೀಡಿಯಮ್ ಆಗಿ ಇಷ್ಟ ಆಗಿದೆ ನೋಡಿ, ಈ ರೀತಿ ಹುರ್ಕೊಬೇಕು. ಇಲ್ಲಾಂದರೆ ಹುರ್ಗಡ್ಲೆ ರೀತಿ ಬಂದ್ಬಿಡುತ್ತೆ. ಇನ್ನು ಅದಾದ ನಂತರ ನಾನು ಮೈಸೂರು ಬೇಳೆನ ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೆ ಮತ್ತು ಮೈಸೂರು ಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದೆ. ಇದು ಕ್ವಾಂಟಿಟಿ ಬಂದು ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ನಾನೊಂದು 2 kg, 2ರಿಂದ 2.5 kg ಆಗುವಷ್ಟು ಮಾಡ್ಕೊತಾ ಇರೋದು. ಇನ್ನು ಇದು ಸಹ ಈ ಕಡೆ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನು ಅದಾದಮೇಲೆ ನಾನು ಒಂದು ಸ್ವಲ್ಪ ಜೀರಿಗೆ, ಮೆಣಸು, ಸ್ವಲ್ಪ ಮೆಂತ್ಯ, ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ರೋಸ್ಟ್ ಮಾಡಿ ಹಾಕ್ಕೊಂಡೆ. ಇನ್ನು ಅದಾದ ನಂತರ ನಾನು ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನೀವು ಪಿಸ್ತಾ ಸಹ ಹಾಕ್ಕೋಬೋದು. ನಾನು ಪಿಸ್ತಾ ಇರಲಿಲ್ಲ,
ಹಾಗಾಗಿ ನಾನು ಗೋಡಂಬಿ ಬಾದಾಮಿನೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಅದಾದ ನಂತರ ನಾನು ಅಕ್ಕಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನಾನು ಸೊಸೈಟಿ ಅಕ್ಕಿ ಏನು ಹಾಕಿಲ್ಲ, ಸೊ ಮಾಮೂಲಿ ಸೋನಾ ಮಸೂರಿ ಅಕ್ಕಿನೇ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರಿದು ಎಲ್ಲದು ತಣ್ಣಗಾದ ಮೇಲೆ ನಾನು ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗಿತ್ತು.
ಇನ್ನು ಮಿಲ್ಗೆ ಹಾಕಿಸ್ಕೊಂಬಂದ್ಮೇಲೆ ಅದನ್ನು ಒಂದು ಪೇಪರ್ ಮೇಲೆ ಹಾಕಿ ಚೆನ್ನಾಗಿ ಆರಿಸ್ಕೊಂಡು ಕೂಲ್ ಆದಮೇಲೆ ನಾನು ಬಾಕ್ಸ್ಗೆ ಎತ್ತಿಟ್ಕೊಂಡಿರೋದು. ಇದು ಆಲ್ರೆಡಿ ಸುಮಾರು ದಿನ ನಾನು ವೀಡಿಯೋ ಮಾಡ್ಕೋಬೇಕು ಮಾಡ್ಕೋಬೇಕು ಅಂದ್ಕೊಂಡು ಸುಮಾರು ದಿನ ಆಗಿತ್ತು ಫ್ರೆಂಡ್ಸ್, ಮಾಡ್ಕೊಂಡಿರಲಿಲ್ಲ. ಇದ್ರ ಫುಲ್ ಇತ್ತು, ನಾನು ವೀಡಿಯೋ ಮಾಡೋಕ್ಕಷ್ಟೊತ್ತಿಗೆ ಇಷ್ಟ ಆಗಿದೆ ನೋಡಿ. ಇನ್ನು ಅದಾದ ನಂತರ ಸರಿ ಮಾಡೋದು ಹೇಗೆ ಅನ್ನೋದು ಇದೇ ವೀಡಿಯೋನಲ್ಲೇ ಹಾಕ್ತಾಯಿದ್ದೀನಿ. ಸರಿ ಹಿಟ್ಟನ್ನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಹಾಕ್ಕೊಂಡು ನಾನು ಅದಕ್ಕೆ ಒಂದು ಸ್ವಲ್ಪ ಹಾಲು, ಸ್ವಲ್ಪ ನೀರು, ಮತ್ತು ಬೇಕಾದವರು ಅವ್ರವ್ರ ತಕ್ಕನಂಗೆ ಮಾಡ್ಕೊಬೋದು. ನಾನು ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಾಳು ಮೆಣಸು ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ಒಂದು ಚಿಟಿಕೆ ಅಷ್ಟೇ ಹಾಕೋದು, ಜಾಸ್ತಿ ಏನು ಹಾಕಲ್ಲ. ಇದು ಹಾಕ್ಕೊಂಡು ನಾನು ಗ್ಯಾಸ್ ಸ್ಟವ್ನ ಹಚ್ಕೊಂಡು ಅದನ್ನು ಕೈ ಆಡ್ತಾನೆ ಇರಬೇಕು, ಕೈ ಬಿಡಬಾರ್ದು, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ನಾವು ಅದನ್ನು ಸರಿ ಪುಡಿ ಹಾಕ್ಕೊಂಡು ಫಸ್ಟಿಗೆನೇ ಹಾಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನಾವು ಒಲೆ ಮೇಲೆ ಇಟ್ಕೊಂಡು ಕೈ ಆಡ್ತಾನೆ ಇರಬೇಕು, ಒಂದೇ ಸಮ ಕೈ ಆಡ್ತಾ ಇರಬೇಕು. ಇಲ್ಲಾಂದರೆ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ, ಗಂಟುಗಳಾದರೆ ಚೆನ್ನಾಗಾಗಲ್ಲ. ಹಾಗಾಗಿ ಕೈ ಆಡ್ತಾನೆ ಇರಬೇಕು. ನಾನು ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಇದಾಯ್ತು, ಅಂದರೆ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಾಗೂ ಮಾಡಿದೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ನನ್ನ ಮಗ ಸ್ವಲ್ಪ ಗಟ್ಟಿಗಿದ್ರೇ ತಿನ್ನೋದು, ತೆಳ್ಳಗಾದರೆ ಉಗಿದ್ಬಿಡ್ತಾನೆ ಫ್ರೆಂಡ್ಸ್, ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಈ ರೀತಿ ಇಷ್ಟು ಗಟ್ಟಿಗೆ ಮಾಡ್ಕೊತೀನಿ. ಚೆನ್ನಾಗಿ ತಿಂತಾನೆ. ಹೇಗೆ ತಿಂತಾನೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ.
ನೋಡಿ, ತಿನ್ನಿಸ್ತೀನಿ ಬಾ ಅಂದರೆ ಫಸ್ಟು ಹಿಂದಕ್ಕೆ ಹೋದ, ಆಮೇಲೆ ಮತ್ತೆ ಮುಂದಕ್ಕೆ ಬಂದ. ಚೆನ್ನಾಗಿ ತಿಂತಾನೆ. ಹೇಳಬೇಕಂದ್ರೆ ಹೇಳ್ಬೋದು ದೃಷ್ಟಿ ಆಗುತ್ತೆ ಇದೆಲ್ಲ ವೀಡಿಯೋ ಮಾಡಿ ಹಾಕಬೇಕಾ ಅಂತ. ಬಟ್ ನಾನು ಯೋಚನೆ ಮಾಡಿ ಇಷ್ಟು ದಿನ ಸರಿ ಪೌಡರು ಆಲ್ಮೋಸ್ಟ್ ಆಲು ಎಲ್ಲ ಇವಾಗೆಲ್ಲ ಡಿಪೆಂಡ್ ಆನ್ ಎಲ್ಲರೂ ದುಡ್ಡು ಕೊಟ್ಟರೆ ಇವಾಗ ಸಿಗುತ್ತೆ, ಕಷ್ಟಪಡೋದು ಯಾರು ಅನ್ನೋ ರೀತಿ ಆಗಿಬಿಟ್ಟಿದೆ. ಹಾಗಾಗಿ ಯಾರು ಮಾಡ್ಕೊಳ್ಳಲ್ಲ. ನಾನು ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾನು ಹೇಳ್ಕೊಟ್ಟೆ, ಅದಕ್ಕೋಸ್ಕರನೇ. ನಾನು ಸಹ ಏನು ನಾನೇ ಕಲ್ತ್ಕೊಂಡು ಬಂದಿಲ್ಲ, ಹುಟ್ಟಿದಾಗಲೇ ಎಲ್ಲರೂ ಎಲ್ಲದನ್ನು ಕಲ್ತ್ಕೊಂಬಂದಿರಲ್ಲ. ನಾನು ಸಹ ಯೂಟ್ಯೂಬಲ್ಲಿ ನೋಡಿ ಕಲ್ತಿದ್ದೇನೆ. ನಾನು ನನ್ನ ಮೊದಲನೇ ಮಗನಿಗೂ ಮಾಡಿ ನಾನೇ ತಿನ್ನಿಸ್ತಾ ಇದ್ದಿದ್ದು. ಸರಳಾಗಿ ಕೇಳಬೇಕಂದ್ರೆ ನಾನು ತಿನ್ನಿಸಲ್ಲ, ಅದು ಯಾವಾಗಲೂ ಒಂದು ಸತಿ ಎಲ್ಲೋ ಹೊರ್ಗಡೆ ಹೋಗಿದಾಗ ಇರಲಿಲ್ಲ ಅಂದ್ಬಿಟ್ಟು 9 ಮಂತ್ಸಲ್ಲಿ ಇದಕ್ಕೆ ದಾವಣಗೆರೆಗೇನೋ ಹೋಗಿದ್ವಿ, ಸೌದತ್ತಿ ಯಲ್ಲಮ್ಮಗೆ. ಆವಾಗ ಅಷ್ಟೇ ನಾನು ಸರ್ಲಾಕ್ ಯೂಸ್ ಮಾಡಿರೋದು. ಅದು ಒಂದು ಪ್ಯಾಕೆಟ್ ಖಾಲಿ ಮಾಡಬೇಕಲ್ಲ, ದುಡ್ಡು ಕೊಟ್ಟಿದ್ದೀವಲ್ಲ ಅನ್ನೋದಕ್ಕೋಸ್ಕರ ಖಾಲಿ ಮಾಡಿದೆ ಅಷ್ಟೇ. ಇನ್ನು ಇವನಿಗಂತೂ ಈ ಸರಿ ಪೌಡರೇ ನಾನು ತಿನ್ನಿಸ್ತಾ ಇರೋದು. ಈಗ ನಾನು 6 ಮಂತ್ಸಿಗೆ ಸ್ಟಾರ್ಟ್ ಮಾಡಿದ್ದು. ಈಗ ಆಲ್ರೆಡಿ ಹೇಳ್ಬೇಕಂದ್ರೆ ನನಗೆ 8 ಮಂತ್ಸ್ ಆಗಿದೆ. ಈಗ ವೀಡಿಯೋ ಮಾಡಿದ್ದೀನಿ ನಾನು. ವಾಯ್ಸ್ ಓವರ್ ಕೊಡೋಕ್ಕೂ ಬಿಡ್ತಾಯಿಲ್ಲ. ಅವನ ವಾಯ್ಸ್ ಕೇಳಿಸ್ತಿರ್ಬೋದು ನಿಮಗೆ. ನನ್ನ ವಾಯ್ಸ್ ಕೂಡ ಚೇಂಜ್ ಅನ್ನಿಸ್ಬೋದು, ಯಾಕಂದರೆ ನೆಗಡಿ, ತಲೆನೋವು, ವಾಯ್ಸೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಮತ್ತು ಪಾಪುಗೂ ಸಹ ಸ್ವಲ್ಪ ನನಗಾದ್ಮೇಲೆ ಪಾಪುಗೆ ಹಾಗೆ ಆಗುತ್ತಲ್ವ, ಹಂಗಾಗಿ ಅವನಿಗೂ ಸ್ವಲ್ಪ ಹಸಿ ಬಿಸಿ ಸಿರಪೆಲ್ಲ ಹಾಕಿದ್ದೀನಿ. ಆದಷ್ಟು ಬೇಗ ಹುಷಾರಾಗ್ತೀವಿ. ಡೈಲಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ, ನೋಡೋಣ. ಹೇಳ್ಬೇಕಂದ್ರೆ ಡೈಲಿ ರೊಟೀನ್ ಎಲ್ಲರ ಮನೇಲೂ ಹೇಗಿರುತ್ತೋ ನನ್ನ ಮನೇಲೂ ಹಂಗೆ ಅದೇ ರೀತಿಯೇ ಇರುತ್ತೆ, ಸ್ಪೆಷಲ್ ಏನಿಲ್ಲ. ಹಾಗಾಗಿ ನಾನು ಡೈಲಿ ರೊಟೀನೇ ಏನು ತೋರಿಸೋದು ಅನ್ನೋದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀನಿ. ಆದಷ್ಟು ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇಂಥ ದಿನ ಅಂತ ಹೇಳಲ್ಲ, ಯಾಕಂದರೆ ನಾನು ಅಷ್ಟು ಇದಿಲ್ಲ, ಅಂದರೆ ಪುರ್ಸೊತ್ತಿಲ್ಲ ಅನ್ನೋದಕ್ಕಿಂತ ಬೇಜಾನು ರೆಸ್ಟಲ್ಲೇ ಇದ್ದೀನಿ ಫ್ರೆಂಡ್ಸ್, ಅಂಥದ್ದೇನು ಬ್ಯುಸಿ ಏನಿಲ್ಲ. ಆದ್ರೂ ವೀಡಿಯೋ ಮಾಡೋದಕ್ಕೆ ಯಾವಾಗಲೂ ಇನ್ನೇನು ಅದೇ ಮಾಮೂಲಿ ಅಡುಗೆ ಮಾಡೋದು ತಿನ್ನೋದು ಅಷ್ಟೇ ಇರುತ್ತಲ್ವ. ಹಾಗಾಗಿ ಇನ್ನು ಅದಾದಮೇಲೆ ಅದನ್ನು ಅಲ್ಲಿಗೆ ಬಿಡೋಣ ಬಿಡಿ ಫ್ರೆಂಡ್ಸ್, ಯಾಕೆ ಹುಡ್ಕೊಂಡು ಹೋದರೆ ಮಾತಾಡ್ಕೊಂಡು ಹೋದರೆ ಅದೇ ಆಗುತ್ತೆ. ಇನ್ನು ನನ್ನ ಮಗನೂ ತಿಂದು ಮುಗಿಸ್ತಾನೆ ನೋಡಿ, ಹಾಕೊಂಬಂದಿದ್ದಷ್ಟು ತಿನ್ನಿಸ್ತೀನಿ ನಾನು. ತಿನ್ನೋ ಗಂಟ ಬಿಡಲ್ಲ, ಅವ್ನಿಗೆ ಆಗಲಿಲ್ಲ ಅಂದರೆ ಮಾತ್ರ ನಾನು ಅಷ್ಟೇ ಬಿಡೋದು, ಇಲ್ಲಾಂದರೆ ನಾನು ತಿನ್ನಿಸ್ತೀನಿ. ತಿನ್ನಿಸ್ಬಿಟ್ಟು ಲಾಸ್ಟಲ್ಲಿ ನೀವಳಿಸ್ತೀನಿ ಫ್ರೆಂಡ್ಸ್. ನೀವಳಿಸೋದೆಲ್ಲ ಮಾಮೂಲಿ, ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಇದಿಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.